ಹಾಯ್, ಎಲ್ಲರಿಗೂ ನಮಸ್ಕಾರ. Seema Kannada vlogs YouTube ಚಾನಲ್ಗೆ ಸ್ವಾಗತ. ಎಲ್ಲ ಹುಡುಗಿ ಮತ್ತು ಹುಡುಗರಿಗೂ ತನ್ನ ಚರ್ಮ ಬಿಳಿ ಬಣ್ಣ ಹೊಂದಿ ಆಕರ್ಷಕವಾಗಿರಬೇಕು ಎಂದು ಬಯಸುವುದು ಸಹಜ. ಅದೇ ರೀತಿ ಕಳೆಗುಂದಿದ ನಿಮ್ಮ ಚರ್ಮವನ್ನು ಬಿಳುಪಾಗಿಸುವ ಅನೇಕ ನೈಸರ್ಗಿಕ ಫೇಸ್ ಪ್ಯಾಕ್ಗಳಿವೆ. ಇವು ನಿಮ್ಮ ತ್ವಚೆಗೆ ಯಾವುದೇ ರೀತಿಯ ಹಾನಿಯನ್ನು ಉಂಟು ಮಾಡುವುದಿಲ್ಲ. ಮಾಲಿನ್ಯ, ಒತ್ತಡ ಮತ್ತು ಅನಾರೋಗ್ಯಕರ ಜೀವನ ಶೈಲಿಯಿಂದಾಗಿ ತ್ವಚೆಯು ಅನೇಕ ಸಮಸ್ಯೆಗಳನ್ನು ಎದುರಿಸಬಹುದು. ಸುಂದರವಾದ ತ್ವಚೆಗೆ ಸಲೂನ್ಗೆ ಹೋಗಿ ಹಣ ಮತ್ತು ಸಮಯವನ್ನು ವ್ಯಯ ಮಾಡುವ ಬದಲು ಮನೆಯಲ್ಲಿಯೇ ದೊರೆಯುವ ಪದಾರ್ಥಗಳಿಂದ ಅಂದವನ್ನು ಹೆಚ್ಚಿಸಿಕೊಳ್ಳಬಹುದು. ಹೇಗೆ ಎಂಬುದನ್ನು ಈ ವಿಡಿಯೋದ ಮೂಲಕ ತಿಳಿಯೋಣ ಬನ್ನಿ.
3, 2, 1.
ಮೊದಲನೆಯ ವಿಧಾನ ಅಕ್ಕಿ ಹಿಟ್ಟು ಮತ್ತು ಹಾಲು. ಹೌದು, ಅಕ್ಕಿ ಹಿಟ್ಟು ತ್ವಚೆಗೆ ಅತ್ಯುತ್ತಮವಾದ ಪ್ರಯೋಜನವನ್ನು ನೀಡುತ್ತದೆ. ಅಕ್ಕಿ ಹಿಟ್ಟಿನಲ್ಲಿರುವ ಬ್ಲೀಚಿಂಗ್ ಗುಣಗಳನ್ನು ಹೊಂದಿದ್ದು ಚರ್ಮಕ್ಕೆ ವಿಶೇಷವಾದ ಬಣ್ಣವನ್ನು ನೀಡುತ್ತದೆ. ಅಲ್ಲದೆ ಚರ್ಮದಿಂದ ಸತ್ತ ಜೀವಕೋಶಗಳನ್ನು ಹೊರಹಾಕಿ ಮೃದುವಾಗಿಸುತ್ತದೆ. ಇದು ಅತ್ಯುತ್ತಮವಾದ ಸ್ಕ್ರಬ್ ಆಗಿ ಕಾರ್ಯನಿರ್ವಹಿಸುತ್ತದೆ. ಸೂರ್ಯನ ಕಿರಣಗಳಿಂದ ರಕ್ಷಿಸುತ್ತದೆ. ಮೊದಲನೆಯ ಪೇಸ್ಟನ್ನು ತಯಾರಿಸಿಕೊಳ್ಳಲು ಬೇಕಾಗುವ ಪದಾರ್ಥಗಳು: 2 ಚಮಚ ಅಕ್ಕಿ ಹಿಟ್ಟು, 4 ಚಮಚ ಹಾಲು. ಈ ಪೇಸ್ಟನ್ನು ಹೇಗೆ ತಯಾರಿಸಿಕೊಳ್ಳುವುದು ಎಂದು ನೋಡೋಣ ಬನ್ನಿ. ಒಂದು ಬೌಲ್ನಲ್ಲಿ ಒಂದೆರಡು ಚಮಚ ಅಕ್ಕಿ ಹಿಟ್ಟನ್ನು ಮತ್ತು ಅದಕ್ಕೆ ಸಾಕಾಗುವಷ್ಟು ಹಾಲನ್ನು ಹಾಕಿ ಬೆರೆಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಆಮೇಲೆ ಆ ಮಿಶ್ರಣವನ್ನು ತ್ವಚೆಗೆ ನಿಧಾನವಾಗಿ ಹಚ್ಚುತ್ತಾ ಮಸಾಜ್ ಮಾಡಿ. 15 ನಿಮಿಷದ ನಂತರ ತ್ವಚೆಯನ್ನು ತಣ್ಣಗಿರುವ ನೀರಿನಿಂದ ತೊಳೆದುಕೊಳ್ಳಿ ಮತ್ತು ವಾರಕ್ಕೆ ಈ ಪೇಸ್ಟನ್ನು 2ರಿಂದ 3 ಬಾರಿ ಹಚ್ಚಿಕೊಳ್ಳಿ. ಎರಡನೆಯದಾಗಿ ಮುಲ್ತಾನಿ ಮಿಟ್ಟಿ. ಮುಲ್ತಾನಿ ಮಿಟ್ಟಿ ಚರ್ಮದ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲು ವ್ಯಾಪಕವಾಗಿ ಬಳಸುತ್ತದೆ. ಇದು ಮುಖದ ಮೇಲಿನ ಹಳೆಯ ಕಲೆಗಳನ್ನು ಹೋಗಲಾಡಿಸಿ ಚರ್ಮಕ್ಕೆ ವಿಶೇಷವಾದ ಬಣ್ಣವನ್ನು ನೀಡುತ್ತದೆ. ತ್ವಚೆಯ ಮೇಲಿನ ಅತಿಯಾದ ಮೇದೋಗ್ರಂಥಿಗಳ ಸ್ರಾವವನ್ನು ಹೀರಿಕೊಳ್ಳುತ್ತದೆ. ಇದು ಚರ್ಮದ ಮೇಲಿರುವ ಕೊಳಕು ಮತ್ತು ಕಲ್ಮಶಗಳನ್ನು ತೆಗೆದುಹಾಕುತ್ತದೆ. ಕಿತ್ತಳೆ ರಸದಲ್ಲಿ ವಿಟಮಿನ್ ಸಿ ಸಮೃದ್ಧವಾಗಿದ್ದು ಇದು ಚರ್ಮವನ್ನು ಹಗುರಗೊಳಿಸುತ್ತದೆ.
ಎರಡನೆಯ ಪೇಸ್ಟನ್ನು ತಯಾರಿಸಲು ಬೇಕಾಗುವ ಪದಾರ್ಥಗಳು: 2 ಚಮಚ ಮುಲ್ತಾನಿ ಮಿಟ್ಟಿ, 4 ಚಮಚ ಕಿತ್ತಳೆಯ ರಸ. ಇದನ್ನು ಹೇಗೆ ಮಾಡುವುದು ಎಂದು ತಿಳಿದುಕೊಳ್ಳೋಣ ಬನ್ನಿ. ಒಂದು ಬೌಲ್ನಲ್ಲಿ 1 ಅಥವಾ 2 ಚಮಚ ಮುಲ್ತಾನಿ ಮಿಟ್ಟಿ, ಅದಕ್ಕೆ ಕಿತ್ತಳೆ ರಸವನ್ನು ಹಿಂಡಿ ಮಿಶ್ರಣವನ್ನು ತಯಾರು ಮಾಡಿಕೊಳ್ಳಿ. ಇದನ್ನು ನಿಮ್ಮ ಮುಖ ಮತ್ತು ಕುತ್ತಿಗೆಗೆ ತೆಳುವಾಗಿ ಲೇಪನ ಮಾಡಿ. 15 ನಿಮಿಷಗಳ ನಂತರ ತಣ್ಣೀರಿನಲ್ಲಿ ಸ್ವಚ್ಛವಾಗಿ ತೊಳೆಯಿರಿ. ಇದನ್ನು ವಾರಕ್ಕೆ 2ರಿಂದ 3 ಬಾರಿ ಹಚ್ಚಿಕೊಳ್ಳಿ. ಮೂರನೆಯದಾಗಿ ಅರಿಶಿಣ ಫೇಸ್ ಪ್ಯಾಕ್. ಅರಿಶಿಣವು ತನ್ನ ಅದ್ಭುತವಾದ ಪ್ರಯೋಜನಗಳಿಂದ ಶತಮಾನಗಳಿಂದಲೂ ಪ್ರಸಿದ್ಧವನ್ನು ಹೊಂದಿದೆ. ಇದು ಬೇಡವಾದ ಕೂದಲು ಶಾಶ್ವತವಾಗಿ ತೆಗೆಯಲು, ಚರ್ಮಕ್ಕೆ ಕಾಂತಿ ನೀಡಲು ಮತ್ತು ವಿಶೇಷವಾದ ಬಣ್ಣ ನೀಡಲು ಸಹಾಯ ಮಾಡುತ್ತದೆ. ಅಲ್ಲದೆ ಇದರಲ್ಲಿ ಬ್ಯಾಕ್ಟೀರಿಯಾ ವಿರೋಧಿ ಗುಣಗಳನ್ನು ಹೊಂದಿದ್ದು ಮೊಡವೆಗಳಿಂದ ಪಾರು ಮಾಡುತ್ತದೆ. ಚರ್ಮದ ಮೇಲಿರುವ ಕಲೆಯನ್ನು ಕೂಡ ಗುಣಪಡಿಸುವ ಶಕ್ತಿಯನ್ನು ಹೊಂದಿದೆ. ಹಾಲು ನಿಮ್ಮ ತ್ವಚೆಯನ್ನು ಮೃದುವಾಗಿಸಿ ನಳನಳಿಸುತ್ತದೆ. ಈ ಫೇಸ್ ಪ್ಯಾಕನ್ನು ಮಾಡಲು ಬೇಕಾಗುವ ಪದಾರ್ಥಗಳು: 2 ಚಮಚ ಅರಿಶಿಣ, 1 ಚಮಚ ಕಡಲೆ ಹಿಟ್ಟು, 4 ಚಮಚ ಹಾಲು. ಹೌದು, ಇದನ್ನು ಹೇಗೆ ಮಾಡುವುದು ಎಂದು ತಿಳಿಯೋಣ ಬನ್ನಿ. ಒಂದು ಬೌಲ್ನಲ್ಲಿ 1 ಅಥವಾ 2 ಚಮಚ ಅರಿಶಿಣಕ್ಕೆ 1 ಚಮಚ ಕಡಲೆ ಹಿಟ್ಟು ಮತ್ತು ಅಗತ್ಯವಾಗುವಷ್ಟು ಹಾಲು ಹಾಕಿ ಮಿಶ್ರಣವನ್ನು ತಯಾರು ಮಾಡಿಕೊಳ್ಳಿ. ಈ ಮಿಶ್ರಣವನ್ನು ನಿಮ್ಮ ತ್ವಚೆಗೆ ಹಚ್ಚಿಕೊಳ್ಳಿ. ಸುಮಾರು 15ರಿಂದ 20 ನಿಮಿಷಗಳ ಕಾಲ ನಂತರ ತ್ವಚೆಯನ್ನು ತೊಳೆದುಕೊಳ್ಳಿ. ಇದನ್ನು ವಾರಕ್ಕೆ 2ರಿಂದ 3 ಬಾರಿ ಈ ಫೇಸ್ ಪ್ಯಾಕ್ ಬಳಸುತ್ತಾ ಬನ್ನಿ. ಅದರಿಂದ ಫಲಿತಾಂಶ ಕೂಡ ನೀವು ನೋಡಬಹುದು. ಕೊನೆಯದಾಗಿ ಆಲೂಗಡ್ಡೆ ಫೇಸ್ ಪ್ಯಾಕ್. ಆಲೂಗಡ್ಡೆಯಲ್ಲಿರುವ ವಿಶೇಷವಾದ ಗುಣಗಳು ಚರ್ಮವನ್ನು ಬಿಳಿಯಾಗಿಸುತ್ತದೆ. ಇದು ಹಲವಾರು ಜೀವಸತ್ವಗಳನ್ನು ಹೊಂದಿರುವುದರಿಂದ ಚರ್ಮಕ್ಕೆ ಸೂಕ್ತವಾದ ಚಿಕಿತ್ಸೆಯನ್ನು ನೀಡುತ್ತದೆ. ಇದು ಚರ್ಮದ ಮೇಲಿನ ಕಲೆಗಳು, ಕೊಳೆಗಳನ್ನು ತೊಲಗಿಸಲು ಉತ್ತೇಜಿಸುತ್ತದೆ. ಚರ್ಮಕ್ಕೆ ಆಕರ್ಷಕವಾದ ಬಣ್ಣ ಮತ್ತು ಹೊಳಪನ್ನು ನೀಡಲು ಆಲೂಗಡ್ಡೆ ಸಹಾಯ ಮಾಡುತ್ತದೆ. ಈ ಫೇಸ್ ಪ್ಯಾಕನ್ನು ಮಾಡಲು ಬೇಕಾಗುವ ಪದಾರ್ಥಗಳು: ಆಲೂಗಡ್ಡೆಯ ರಸ. ಇದನ್ನು ಮಾಡುವ ವಿಧಾನ: ಒಂದು ಸಣ್ಣ ಆಲೂಗಡ್ಡೆಯನ್ನು ಸಣ್ಣದಾಗಿ ತುರಿದು ರಸವನ್ನು ಹಿಂಡಿಕೊಳ್ಳಿ. ಈ ರಸವನ್ನು ಒಂದು ಬೌಲ್ನಲ್ಲಿ ಶೇಖರಿಸಿಕೊಳ್ಳಿ. ಈ ರಸವನ್ನು ಒಂದು ಹತ್ತಿಯ ಸಹಾಯದಿಂದ ನಿಮ್ಮ ತ್ವಚೆಗೆ ಹಚ್ಚಿಕೊಳ್ಳಿ.
ಸುಮಾರು 15ರಿಂದ 20 ನಿಮಿಷಗಳ ಕಾಲದ ನಂತರ ತ್ವಚೆಯನ್ನು ತೊಳೆಯಿರಿ. ಇದರ ಹೊರತಾಗಿ ಆಲೂಗಡ್ಡೆಯನ್ನು 2 ಹೋಳುಗಳನ್ನಾಗಿ ಕತ್ತರಿಸಿ ನಿಮ್ಮ ಚರ್ಮಕ್ಕೆ ಮಸಾಜ್ ಮಾಡುತ್ತಾ ಇರಿ. ಇದನ್ನು ವಾರಕ್ಕೆ 2ರಿಂದ 3 ಬಾರಿ ಹಚ್ಚಿಕೊಳ್ಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತದೆ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಅನ್ನಿಸ್ತು ಎಂದು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ಆದಷ್ಟು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹೀಗೆ ನನಗೆ ಪ್ರೋತ್ಸಾಹ ಕೊಡ್ತಾಯಿರಿ. ಧನ್ಯವಾದಗಳು.